ಯಾವ ಫೇಸ್ ವಾಶ್ ಜೆಲ್ ಕೂಡ ಬೇಡ, ಸೋಪ್ ಕೂಡ ಬೇಡ, ಏನು ಬೇಡ. ಈ ಒಂದು ಪುಡಿಯನ್ನು ಒಮ್ಮೆ ಮಾಡಿಟ್ಕೊಳ್ಳಿ, ನಿಮ್ಮ ಮುಖದ ಎಲ್ಲ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಮೊಡವೆ ನಿವಾರಣೆ ಆಗುತ್ತೆ, ಕಲೆಗಳು ಕಮ್ಮಿ ಆಗುತ್ತೆ, ಮುಖ ಬೆಳ್ಳಗಾಗುತ್ತೆ, ಕಾಂತಿ ಹೆಚ್ಚಾಗುತ್ತೆ, ಹಾಗೆಯೇ ನಿಮ್ಮ ಅಂದ ಡಬಲ್ ಆಗುತ್ತೆ.
ಹಲೋ, ನಮಸ್ತೆ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ಒಂದು ಅದ್ಭುತವಾಗಿರುವಂಥ ಫೇಸ್ ವಾಶ್ ಪೌಡರ್ ಬಗ್ಗೆ ಹೇಳ್ಕೊಡ್ತಾ ಇದ್ದೇನೆ. ನಮ್ಮ ಮುಖದ ಅಂದವನ್ನು ಜಾಸ್ತಿ ಮಾಡುವಂಥ, ಸ್ಕಿನ್ನನ್ನು ಕ್ಲಿಯರ್ ಮಾಡುವಂಥ, ಗ್ಲೋ ಮಾಡುವಂಥ, ಹಾಗೆಯೇ ನಮ್ಮ ಸ್ಕಿನ್ನನ್ನು ಪ್ರೊಟೆಕ್ಟ್ ಮಾಡುವಂಥ ತುಂಬ ನ್ಯಾಚುರಲ್ ಆಗಿರುವಂಥ ಒಂದು ಮುಖವನ್ನು ತೊಳೆಯುವಂತಹ ಫೇಸ್ ವಾಶ್ ಪೌಡರ್ ಇದು. ಯೂಶ್ವಲ್ ಆಗಿ ಏನಾಗುತ್ತೆ, ನಾವು ಹೊರಗಡೆ ಸಿಗುವಂಥ ಸೋಪ್ ಅಥವಾ ಫೇಸ್ ವಾಶ್ ಜೆಲ್ಲನ್ನೆಲ್ಲ ಯೂಸ್ ಮಾಡಿದರೆ ಸ್ಕಿನ್ ಒಂದ್ಸರಿ ನಮಗೆ ಕ್ಲಿಯರ್ ಆದಾಗ ಅನಿಸುತ್ತೆ. ಬಟ್ ಏನಾಗುತ್ತೆ ಅಂತಂದರೆ ನ್ಯಾಚುರಲ್ ಆಗಿ ಇದು ನಮ್ಮ ಸ್ಕಿನ್ನಲ್ಲಿರುವಂಥ ಎಲ್ಲ ಅಂಶಗಳನ್ನು ತೆಗೆದುಬಿಟ್ಟು ಕೊನೆಗೆ ಏನಾಗುತ್ತೆ ಅಂತಂದರೆ ಇದರಿಂದಲೇ ನಮ್ಮ ಸ್ಕಿನ್ ಜಾಸ್ತಿ ಸೆನ್ಸಿಟಿವ್ ಆಗಿ ಮೊಡವೆಗಳು ಜಾಸ್ತಿ ಬೀಳೋದಿರ್ಬೋದು ಅಥವಾ ಸ್ಕಿನ್ ರ್ಯಾಷಸ್ ಬೀಳೋದಿರ್ಬೋದು, ಸುಕ್ಕುಗಟ್ಟೋದಿರ್ಬೋದು ಶುರುವಾಗುತ್ತೆ. ಯಾಕಂತಂದರೆ ಅದಕ್ಕೆ ತುಂಬ ಕೆಮಿಕಲ್ ಹಾಕಿರ್ತಾರೆ. ಅದರ ಬದಲಾಗಿ ಹಿಂದಿನ ಕಾಲದಿಂದಲೂ ನಮ್ಮ ಹಿರಿಯರೆಲ್ಲ ಯೂಸ್ ಮಾಡ್ತಿದ್ದಂತಹ ಸೌಂದರ್ಯವರ್ಧಕವಾಗಿ ಉಪಯೋಗಿಸ್ತಿರುವಂತಹ ಇಂಗ್ರೀಡಿಯೆಂಟ್ಸನ್ನು ಉಪಯೋಗ ಮಾಡಿಕೊಂಡು ಈ ಅದ್ಭುತವಾಗಿರುವಂಥ ಫೇಸ್ ವಾಶ್ ಪೌಡರನ್ನು ನಾವು ಮನೆಯಲ್ಲಿ ಸುಲಭವಾಗಿ ಮಾಡ್ಕೋಬೋದು. ಇದರಿಂದ ಏನು ಅಂತಂದರೆ ಮುಖ ತುಂಬ ಕ್ಲಿಯರ್ ಆಗುತ್ತೆ, ಸ್ಕಿನ್ ಗ್ಲೋ ಬರುತ್ತೆ, ನ್ಯಾಚುರಲ್ ಆಗಿ ಇದು ನಮ್ಮ ಸ್ಕಿನ್ನನ್ನು ಪ್ರೊಟೆಕ್ಟ್ ಮಾಡುತ್ತೆ. ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಇದನ್ನ ಯಾರು ಬೇಕಾದರೂ ಯಾವುದೇ ಅಂದರೆ ಸೈಡ್ ಎಫೆಕ್ಟ್ ಬಗ್ಗೆ ಯೋಚಿಸದೆ ಉಪಯೋಗ ಮಾಡ್ಬೋದು. ಇದರಿಂದ ತುಂಬ ಅಂತಂದರೆ ತುಂಬ ಬೆನಿಫಿಟ್ ಇದೆ. ಯೂಶ್ವಲ್ ಆಗಿ ನಂದು ಕೂಡ ತುಂಬ ಸೆನ್ಸಿಟಿವ್ ಸ್ಕಿನ್, ಆಗಾಗ ಅಂದರೆ ಈ ಮೊಡವೆಗಳೆಲ್ಲ ಆಗ್ತಾ ಇರುತ್ತೆ. ನಾನು ಇದನ್ನ ತುಂಬ ಟೈಮಿಂದ ಯೂಸ್ ಮಾಡ್ತಾ ಬಂದಿರೋದ್ರಿಂದ ಈಗ ನನ್ನ ಸ್ಕಿನ್ ತುಂಬ ಕ್ಲಿಯರ್ ಆಗಿರುವಂತಹ ಫೀಲ್ ಆಗ್ತಾ ಇದೆ, ತುಂಬ ಗ್ಲೋ ಕೂಡ ಬರ್ತಾ ಇದೆ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಖಂಡಿತವಾಗ್ಲೂ ಒಂದ್ಸರಿ ನೀವು ಟ್ರೈ ಮಾಡಿದರೆ ನಿಮಗೆ ಇದರ ರಿಸಲ್ಟ್ ಬಗ್ಗೆ ಗೊತ್ತಾಗುತ್ತೆ. ವಿಡಿಯೋ ಬಗ್ಗೆ ನಿಮ್ಮ ಫೀಡ್ಬ್ಯಾಕ್ ಕೂಡ ಕೊಡಲಿಕ್ಕೆ ಮರಿಬೇಡಿ. ಹಾಗೆ ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವೀಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.
ಇದನ್ನು ಮಾಡಲಿಕ್ಕೆ ನಮಗೆ ಮೊದಲನೇದಾಗಿ ಬೇಕಾಗಿರೋದು ಕಡಲೆ ಹಿಟ್ಟು. ಕಡಲೆ ಹಿಟ್ಟು ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಹಿಂದಿನ ಕಾಲದಿಂದಲೂ ಉಪಯೋಗ ಮಾಡ್ತಾಯಿದ್ರು ಮುಖ ಎಲ್ಲ ತೊಳೆಯಲಿಕ್ಕೆ. ಇದು ಒಳ್ಳೆಯ ಸ್ಕ್ರಬ್, ಅಂದರೆ ನಮ್ಮ ಮುಖದಲ್ಲಿರುವ ಡೆಡ್ ಸ್ಕಿನ್ನನ್ನು ರಿಮೂವ್ ಮಾಡಲಿಕ್ಕೆ ಇದು ತುಂಬ ಅಂತಂದರೆ ತುಂಬ ಹೆಲ್ಪ್ ಆಗುತ್ತೆ. ಚರ್ಮದ ಕಾಂತಿಯನ್ನು ಕೂಡ ಹೆಚ್ಚಿಸುತ್ತೆ. ಇನ್ನೊಂದು ಅತಿ ಮುಖ್ಯವಾದ ಇಂಗ್ರೀಡಿಯೆಂಟ್ ಏನು ಅಂತಂದರೆ ಮುಲ್ತಾನಿ ಮಿಟ್ಟಿ. ಮುಲ್ತಾನಿ ಮಿಟ್ಟಿ ನಮ್ಮ ಚರ್ಮಕ್ಕೆ ಸಾಫ್ಟ್ನೆಸ್ಸನ್ನು ಕೊಡಲಿಕ್ಕೆ, ಚರ್ಮದ ಕಾಂತಿಯನ್ನು ಹೆಚ್ಚು ಮಾಡಲಿಕ್ಕೆ, ಹಾಗೆಯೇ ಒಳ್ಳೆ ಕಲರ್ ಬರಲಿಕ್ಕೆ, ಅಂದರೆ ಸ್ಕಿನ್ ಏನಾದರೂ ಒಂದು ಸ್ವಲ್ಪ ಡಲ್ ಅಂತ ಅನ್ನಿಸಿದರೆ ಒಂದು ಸ್ವಲ್ಪ ವೈಟ್ ಆಗಲಿಕ್ಕೆ, ಹಾಗೆಯೇ ಡೆಡ್ ಸ್ಕಿನ್ನನ್ನೆಲ್ಲ ರಿಮೂವ್ ಮಾಡೋದಕ್ಕೆ ಇದು ತುಂಬ ಅಂತಂದರೆ ತುಂಬ ಒಳ್ಳೆಯದು. ಹಿಂದಿನ ಕಾಲದಿಂದಲೂ ಈ ಮುಲ್ತಾನಿ ಮಿಟ್ಟಿಯನ್ನು ಕೂಡ ಸೌಂದರ್ಯವರ್ಧಕಗಳಲ್ಲಿ ಅಥವಾ ಸೌಂದರ್ಯ ಜಾಸ್ತಿ ಮಾಡಲಿಕ್ಕೆ ಉಪಯೋಗ ಮಾಡ್ತಾಯಿದ್ರು. ಇದು ಕೂಡ ಆದಷ್ಟು ನೀವು ಆಯುರ್ವೇದಿಕ್ ಅಂಗಡಿಗಳಲ್ಲಿ ಆರ್ಗ್ಯಾನಿಕ್ ಮುಲ್ತಾನಿ ಮಿಟ್ಟಿಯನ್ನೇ ಉಪಯೋಗ ಮಾಡಿದರೆ ತುಂಬ ಒಳ್ಳೆಯದು. ನಾವು ಸ್ಕಿನ್ನಿಗೆ ಹಾಕೋದ್ರಿಂದ ಹೈ ಕ್ವಾಲಿಟಿ ಪ್ರೊ ಪ್ರಾಡಕ್ಟ್ಗಳನ್ನು ಉಪಯೋಗ ಮಾಡಿದರೆ ತುಂಬ ಒಳ್ಳೆಯದು. ಮತ್ತೊಂದು ಅತಿ ಮುಖ್ಯವಾಗಿರುವಂಥ ಇಂಗ್ರೀಡಿಯೆಂಟ್ ಏನು ಅಂತಂದರೆ ಕಸ್ತೂರಿ ಮಂಜಲ್ ಅಂತ ಹೇಳ್ತೀವಿ. ಕಸ್ತೂರಿ ಮಂಜಲ್ ಇದು ಕೂಡ ಆಯುರ್ವೇದಿಕ್ ಅಂಗಡಿಯಿಂದ ನಾನು ತಂದಿರೋದು.
ನೀವು ಆರ್ಗ್ಯಾನಿಕ್ ಆಗಿರುವಂಥ ಕಸ್ತೂರಿ ಮಂಜಲನ್ನೇ, ಒಳ್ಳೆ ಕ್ವಾಲಿಟಿ ಕಸ್ತೂರಿ ಮಂಜಲನ್ನೇ ತಗೊಳ್ಳಿ. ಕಸ್ತೂರಿ ಮಂಜಲನ್ನು ಕೂಡ ಸೌಂದರ್ಯವರ್ಧಕಗಳಲ್ಲಿ ಉಪಯೋಗ ಮಾಡ್ತಿದ್ರು. ಸ್ಕಿನ್ಗೆ ಒಳ್ಳೆ ಗ್ಲೋ ಕೊಡುತ್ತೆ, ತುಂಬ ಚೆನ್ನಾಗಿ ಮ್ಯಾಜಿಕ್ ಥರ ವರ್ಕ್ ಮಾಡುತ್ತೆ. ಇದು ನಮಗೆ ತುಂಬ ಜಾಸ್ತಿನೂ ಬೇಕಾಗಿಲ್ಲ, ಒಂದು ಚಿಟಿಕೆಯಷ್ಟು ಅಥವಾ ಒಂದು ಕಾಲು ಚಮಚದಷ್ಟು ಅಷ್ಟೇ ಬೇಕಾಗಿರೋದು. ಒಂದು ವೇಳೆ ಇಲ್ಲ ಅಂತಂದರೆ ಒಳ್ಳೆ ಕ್ವಾಲಿಟಿಯ ಅರಶಿನ ಪುಡಿಯನ್ನು ಚಿಟಿಕೆಯಷ್ಟು ಉಪಯೋಗ ಮಾಡ್ಬೋದು. ನಾನೊಂದು ನಾಲ್ಕು ಚಮಚದಷ್ಟು ಕಡಲೆ ಹಿಟ್ಟನ್ನು ಒಂದು ಬೌಲಿಗೆ ಹಾಕ್ಕೊತಾ ಇದ್ದೇನೆ. ಇದೇನು ತುಂಬ ಕಷ್ಟ ಇಲ್ಲ, ಒಂದು ಸರಿ ನೀವು ಈ ಇಂಗ್ರೀಡಿಯೆಂಟನ್ನು ತಗೊಂಬಂದು ರೆಡಿ ಮಾಡ್ಕೊಂಡು ಇಟ್ಕೊಂಡ್ರೆ ಸಾಕು. ನಾಲ್ಕು ಚಮಚದಷ್ಟು ಕಡಲೆ ಹಿಟ್ಟಿಗೆ ನಾವು ಒಂದು ನಾಲ್ಕು ಚಮಚದಷ್ಟು ಮುಲ್ತಾನಿ ಮಿಟ್ಟಿಯನ್ನು ಸೇರಿಸ್ಕೋಬೋದು. ಎರಡನ್ನು ಸಮ ಪ್ರಮಾಣದಲ್ಲಿ ಹಾಕೋ ಹಾಕೋಬೋದು. ಇಲ್ಲದಿದ್ದರೆ ನಾಲ್ಕು ಚಮಚದಷ್ಟು ಕಡಲೆ ಹಿಟ್ಟು, ಮೂರು ಚಮಚದಷ್ಟು ನಾವು ಮುಲ್ತಾನಿ ಮಿಟ್ಟಿ ಪೌಡರನ್ನು ಉಪಯೋಗ ಮಾಡ್ಬೋದು. ಕಾಲು ಚಮಚದಷ್ಟು ಅರಶಿನ ಇದು ಕಸ್ತೂರಿ ಮಂಜಲನ್ನು ನಾನು ಉಪಯೋಗ ಮಾಡಿದ್ದೇನೆ. ಆಯುರ್ವೇದಿಕ್ ಸ್ಟೋರ್ಗಳಲ್ಲಿ ಸಿಗುತ್ತೆ, ಒಳ್ಳೆ ಕ್ವಾಲಿಟಿದು. ಮತ್ತೆ ಹೇಳ್ತಾ ಇದ್ದೀನಿ, ಮುಖಕ್ಕೆ ಹಾಕೋದ್ರಿಂದ ಒಳ್ಳೆ ಕ್ವಾಲಿಟಿಯ ಪ್ರಾಡಕ್ಟನ್ನು ಉಪಯೋಗ ಮಾಡ್ಕೊಳ್ಳಿ. ಇಲ್ಲದಿದ್ದರೆ ಆರ್ಗ್ಯಾನಿಕ್ ಆಗಿರುವಂಥ ಒಳ್ಳೆ ಕ್ವಾಲಿಟಿಯ ಹ ಅರಶಿನವನ್ನು ಕೂಡ ನೀವು ಉಪಯೋಗ ಮಾಡ್ಬೋದು. ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಷ್ಟೇ. ಈ ಮೂರು ಕೂಡ ಅಷ್ಟೇ ನಿಮ್ಮ ಸೌಂದರ್ಯನ ಜಾಸ್ತಿ ಮಾಡಲಿಕ್ಕೆ, ಸ್ಕಿನ್ನನ್ನು ಸಾಫ್ಟ್ ಮಾಡಿ ಗ್ಲೋ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಮುಖದಲ್ಲಿ ಪಿಗ್ಮೆಂಟೇಷನ್ ಅಥವಾ ಈ ಮೊಡವೆ ಕಲೆಗಳು ತುಂಬ ಉಳಿದಿದ್ರೆ ಅದನ್ನು ಕೂಡ ನಿವಾರಣೆ ಮಾಡುತ್ತೆ. ಮೊಡವೆ ಆಮೇಲೆ ಬರದಾಗೆ ಕೂಡ ಕಾಪಾಡುತ್ತೆ. ಅಂದರೆ ನಮ್ಮ ಸ್ಕಿನ್ನಲ್ಲಿರುವಂಥ ಡರ್ಟಿಯನ್ನು, ಅಂದರೆ ಕೊಳಕನ್ನು ರಿಮೂವ್ ಮಾಡಿ ನಮ್ಮ ಸ್ಕಿನ್ನನ್ನು ಗ್ಲೋ ಮಾಡಲಿಕ್ಕೆ, ಕ್ಲಿಯರ್ ಮಾಡಲಿಕ್ಕೆ, ಪ್ರೊಟೆಕ್ಟ್ ಮಾಡಲಿಕ್ಕೆ ತುಂಬ ಇದು ಹೆಲ್ಪ್ ಆಗುತ್ತೆ. ಇದನ್ನ ನೀವು ರೆಡಿ ಮಾಡಿಕೊಂಡು ಒಂದು ಡಬ್ಬದಲ್ಲಿ ಹಾಕ್ಕೊಂಡಿಟ್ಬಿಟ್ರೆ ನೀವು ಮುಖ ತೊಳೆಯುವಾಗ ಇದೇ ಪೌಡರಿಗೆ ಸ್ವಲ್ಪ ನೀರು ಹಾಕಿ ನೀವು ಮುಖಕ್ಕೆ ಹಚ್ಕೊಂಡು ನೀಟಾಗಿ ಎರಡು ನಿಮಿಷ ಬಿಟ್ಟು ತೊಳಿಬೋದು, ಅಥವಾ ಆವಾಗಲೇ ನೀವು ತೊಳಿಬೋದು, ಏನು ತೊಂದರೆ ಇಲ್ಲ, ಯೂಸ್ ಮಾಡ್ಬೋದು. ಇದನ್ನ ನಾನು ಡಬ್ಬದಲ್ಲಿ ಹಾಕಿ ಇಟ್ಟಿರ್ತೇನೆ. ಯಾಕಂತಂದರೆ ನನ್ನ ಮಗಳಿಗೆ ನನ್ನ ನನ್ನ ಮಗಳಿಗೆ ನಾನು ಯಾವುದೇ ರಾಸಾಯನಿಕ ಇರುವಂಥ ಸೋಪಾಗಲಿ ಪೌಡರ್ ಆಗಲಿ, ಅಂದರೆ ಫೇಸ್ ವಾಶ್ ಜೆಲ್ ಆಗಲಿ ಯಾವುದು ಉಪಯೋಗ ಮಾಡಲ್ಲ. ಈ ಪುಡಿಯಿಂದನೇ ಅವಳ ಮುಖನ ತೊಳೆಯೋದು. ಯಾಕಂತಂದರೆ ಮಕ್ಕಳ ಸ್ಕಿನ್ ತುಂಬ ಸೆನ್ಸಿಟಿವ್ ಇರುತ್ತೆ. ಅದರಿಂದ ನಾನು ಇದನ್ನ ಆಲ್ರೆಡಿ ರೆಡಿ ಮಾಡ್ಕೊಂಡು ಇಟ್ಕೊಂಡಿರ್ತೇನೆ. ಇನ್ನೊಂದು ಏನು ಅಂತಂದರೆ ನಾನು ಕೂಡ ಅಷ್ಟೇ, ನಂಗೆ ಕೆಲವೊಂದು ಸರಿ ಅಂದರೆ ಅರ್ಜೆಂಟ್ ಇರುವಾಗ ಆಗಲ್ಲ, ಬಟ್ ಕೆಲವೊಂದು ಸರಿ ನಾನು ಇದೇ ಪುಡಿಯಿಂದ ಮುಖವನ್ನು ತೊಳೆಯುವಂಥದ್ದು. ನಿಮಗೆ ಪಿಂಪಲನ್ನು ಕಮ್ಮಿ ಮಾಡಲಿಕ್ಕೆ, ಕಂಟ್ರೋಲ್ ಮಾಡಲಿಕ್ಕೆ ಕೂಡ ಇದು ತುಂಬ ಹೆಲ್ಪ್ ಆಗುತ್ತೆ. ಯಾಕಂತಂದರೆ ಮುಖದಲ್ಲಿರುವಂಥ ತುಂಬ ಎಣ್ಣೆ ಅಂಶ ಇರುತ್ತಲ್ವ, ಅದನ್ನ ಇದು ರಿಮೂವ್ ಮಾಡುತ್ತೆ. ಯಾವಾಗ ಯಾವಾಗ ಮುಖ ತೊಳಿಬೇಕೋ ನೀವು ಈ ಪುಡಿಯನ್ನು ಸ್ವಲ್ಪ ನೀರು ಹಾಕಿ ಈ ಥರ ಕಲಿಸ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ಎಷ್ಟು ಬೇಕು ಅಷ್ಟೇ ಉಪಯೋಗ ಮಾಡ್ಕೊಳ್ಳಿ, ಜಾಸ್ತಿ ಏನೂ ಬೇಡ. ನೀವು ಕುತ್ತಿಗೆ ಭಾಗ, ಕೈಗೆ, ಬೆನ್ನಿಗೆಲ್ಲ ಉಪಯೋಗ ಮಾಡೋದಿದ್ರೆ ಸ್ವಲ್ಪ ಜಾಸ್ತಿ ತಗೋಬೋದು. ನೀವು ಚೆನ್ನಾಗಿ ನೀರು ಹಾಕಿ ಸ್ವಲ್ಪ ಕಲಿಸ್ಬಿಟ್ಟು ನೋಡಿ ಈ ಥರ ಹಚ್ಕೊಂಡು ಒಂದು ಸ್ವಲ್ಪ ಸಾಫ್ಟಾಗಿ ಅಂದರೆ ಮೆದುವಾಗಿ ಸ್ಕ್ರಬ್ ಮಾಡಬೇಕು ಮುಖವನ್ನು. ಸ್ಕ್ರಬ್ ಮಾಡಿ ಆನಂತರ ನೀರು ಹಾಕ್ಕೊಂಡು ತೊಳಿಬೋದು. ಇಲ್ಲ ಒಂದೆರಡು ನಿಮಿಷ ಬಿಟ್ಟು ಇದನ್ನು ಫೇಸ್ ಪ್ಯಾಕ್ ಥರನೂ ಉಪಯೋಗ ಮಾಡ್ಬೋದು. ಅಂದರೆ ಪೇಸ್ಟ್ ಮಾಡ್ಕೊಂಡು ಮುಖಕ್ಕೆ ಹಚ್ಚಿ ಒಂದು ಐದು ಹತ್ತು ನಿಮಿಷ ಬಿಟ್ಟು ಕೂಡ ನೀವು ವಾಶ್ ಮಾಡ್ಬೋದು. ಒಳ್ಳೆ ಫೇಶಿಯಲ್ ಮಾಡಿದಾಗ ಎಂಥ ಗ್ಲೋ ಬರುತ್ತೆ ಆ ಥರ ಗ್ಲೋ ಇದು ಕೊಡುತ್ತೆ.
ನೋಡಿ, ಈ ಥರ ನೀಟಾಗಿ ಒಂಚೂರು ಸ್ಕ್ರಬ್ ಮಾಡಿಕೊಂಡು ನಾವು ವಾಶ್ ಮಾಡಿಕೊಂಡ್ರೆ ತುಂಬ ಅಂತಂದರೆ ತುಂಬ ಸಾಫ್ಟಾಗಿರುವಂಥ ಫೀಲ್ ಬರುತ್ತೆ ನಮಗೆ. ಹಾಗೆ ನೀವು ಉಪಯೋಗ ಮಾಡ್ತಾ ಇದ್ದಂಗೆ ಜಸ್ಟ್ ಒಂದೇ ವಾರದಲ್ಲಿ ನಿಮಗೆ ಅದ್ಭುತ ರಿಸಲ್ಟ್ ಸಿಗುತ್ತೆ. ನೀವಂತಂದ್ರೆ ದಿನಕ್ಕೆ ಎರಡು ಮೂರು ಸರಿಯನ್ನು ಉಪಯೋಗ ಮಾಡೋದು ಬೇಡ. ಬೆಳಗ್ಗೆ ಒಂದು ಸರಿ, ಸಾಯಂಕಾಲ ಒಂದು ಸರಿ ಮುಖ ತೊಳೆಯುವಾಗ ಇದನ್ನ ಹಚ್ಕೊಂಡು ಮುಖ ತೊಳ್ಕೊಂಡ್ರೆ ಸಾಕು. ಯಾವ ಸೋಪು ಬೇಡ. ಇದನ್ನ ಹಾಕೊಂಡು ಮುಖ ತೊಳ್ಕೊಂಡ್ರೆ ಬೇರೆ ಯಾವುದು ಸೋಪು ಬೇಡ, ಫೇಸ್ ವಾಶ್ ಜೆಲ್ ಬೇಡ, ಏನು ಬೇಡ, ಇಷ್ಟೇ ಸಾಕು. ಜಸ್ಟ್ ಒಂದು ವಾರ ನೀವು ಟ್ರೈ ಮಾಡಿ ನೋಡಿ, ಇದರ ರಿಸಲ್ಟ್ ಬಗ್ಗೆ ನನಗೆ ನೀವು ಮೆಸೇಜ್ ಮಾಡಿ ಹೇಳ್ತೀರ, ಅಂಥ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.